ರಾಜೀವ್ ಗೌಡಗೆ 14 ದಿನಗಳ ನ್ಯಾಯಾಂಗ ಬಂಧನ. ಚಿಂತಾಮಣಿ ತಾಲೂಕಿನಲ್ಲಿ ತೀವ್ರ ಸಂಚಲನ ಮೂಡಿಸಿದ್ದ ಪ್ರಕರಣದ ಆರೋಪಿ ರಾಜೀವ್ ಗೌಡ ಇದೀಗ ಜೈಲು ಪಾಲಾಗಿದ್ದಾರೆ. ಮಂಗಳವಾರ ರಾತ್ರಿ ಪೊಲೀಸರು ಇವರನ್ನ ಚಿಂತಾಮಣಿ ಉಪ ಕಾರಾಗೃಹಕ್ಕೆ ಸ್ಥಳಾಂತರಿಸಿದ್ದಾರೆ. ಕೋರ್ಟ್ ಆದೇಶ ಪ್ರಕರಣದ ಪ್ರಾಥಮಿಕ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿದ ನ್ಯಾಯಾಲಯವು ಆರೋಪಿಯನ್ನ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಬಂಧನದ ವೇಳೆ ಯಾವುದೇ ಆತಂಕವಿಲ್ಲದೆ ನಗು ನಗುತ್ತಲೇ ಜೈಲು ಪ್ರವೇಶಿಸಿದ್ದು ಸಾರ್ವಜನಿಕರಲ್ಲಿ ಕುತೂಹಲ ಮೂಡಿಸಿದೆ. ಈ ಬೆಳವಣಿಗೆಯಿಂದಾಗಿ ತಾಲೂಕಿನಾದ್ಯಂತ ಚರ್ಚೆಗಳು ಆರಂಭವಾಗಿದ್ದು, ಪೊಲೀಸರ ಮುಂದಿನ ತನಿಖೆ ಯಾವ ದಿಕ್ಕಿನಲ್ಲಿ ಸಾಗಲಿದೆ ಎಂಬುದು ಈಗ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ.
Imran Bhai, Imran Bhai.
ಬಂಧನದ ಬಗ್ಗೆ
ನಾಳೆ ಎಲ್ಲ ಇದ್ರದ್ದು ಡೀಟೇಲ್ ಆಗಿ ನಾಳೆ ಆರ್ಗ್ಯುಮೆಂಟ್ ಇದೆ ಕೋರ್ಟಲ್ಲಿ.
ಸರ್, ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ ನಿಮಗೆ ಸರ್, ಅದ್ರ ಬಗ್ಗೆ ಏನಿದೆ ಸರ್?
ನಾಳೆ ಮಾತಾಡ್ತೀನಿ, ಎಲ್ಲ ನಾಳೆ ಮಾತಾಡ್ತೀನಿ.
Okay okay.